ಹೊನ್ನಾವರ ತಾಲೂಕಿನ ಚಂದಾವರ ಸೀಮೆಯ ಶ್ರೀ ಹನುಮಂತ ದೇವಸ್ಥಾನದಲ್ಲಿ ಭಕ್ತರು ಶ್ರಾವಣ ಮಾಸದಿಂದ ಆರಂಭಿಸಿದ ರಾಮತಾರಕ ಮಂತ್ರ ಪಠಣವು ನಿರಾತಂಕವಾಗಿ ಸಾಗಿದ್ದು, ಆಗಸ್ಟ್ ಮೂವತ್ತೊಂದರಂದು ಮಹಾಯಜ್ಞದ ಮೂಲಕ ಪೂರ್ಣಗೊಳ್ಳಲಿದೆ.
ಹೊನ್ನಾವರ ತಾಲೂಕಿನ ಚಂದಾವರ ಸೀಮೆಯ ಶ್ರೀ ಹನುಮಂತ ದೇವಸ್ಥಾನದಲ್ಲಿ ಭಕ್ತರ ಅಪೇಕ್ಷೆಯಂತೆ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿಯವರ ಸಮ್ಮತಿಯ ಮೇರೆಗೆ ಆಗಸ್ಟ್ ಮೂವತ್ತೊಂದರಂದು ರಾಮತಾರಕ ಮಂತ್ರಜಪ ಮತ್ತು ಯಜ್ಞ ಹಾಗೂ ಮಹಾ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಶ್ರಾವಣ ಮಾಸದ ಆಗಸ್ಟ್ ಐದರಿಂದ ಆರಂಭವಾದ ರಾಮತಾರಕ ಮಂತ್ರಪಠಣವು ಶ್ರೀದೇವರ ಭಕ್ತರು ಪ್ರತಿನಿತ್ಯ ತಮ್ಮ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಪಠಿಸಿದ ಲೆಕ್ಕವನ್ನು ಸಮಿತಿಯ ಸದಸ್ಯರ ಬಳಿ ನೀಡುತ್ತಾ ಬಂದಿದ್ದಾರೆ. ಶ್ರೀ ಹನುಮಂತ ದೇವಸ್ಥಾನದಲ್ಲೂ ಪ್ರತಿದಿನ ರಾಮತಾರಕ ಮಂತ್ರ ಪಠಣ ನಡೆಯುತ್ತಲಿದೆ. ಭಕ್ತಾದಿಗಳು ಒಂದು ಕೋಟಿ ರಾಮತಾರಕ ಮಂತ್ರ ಪಠಣ ಮಾಡುವ ಸಂಕಲ್ಪ ಮಾಡಿದ್ರು. ಈಗಾಗಲೇ ಜಪದ ಸಂಖ್ಯೆ ಒಂದು ಕೋಟಿಗೂ ಮೀರಿ ಹೋಗಿದ್ದು, ಶ್ರೀದೇವರ ಸನ್ನಿಧಿಯಲ್ಲಿ ಐದು ಲಕ್ಷಕ್ಕಿಂತಲೂ ಹೆಚ್ಚಿನ ಮಂತ್ರಪಠಣ ವಿವಿಧ ಊರುಗಳ ತಂಡದವರು ನಡೆಸಿದ್ದಾರೆ. ಮಂತ್ರಪಠಣ ಮಾಡಿದವರ ಹೆಸರಿನಲ್ಲಿ ಆಗಸ್ಟ್ ಮೂವತ್ತೊಂದರಂದು ಸಂಕಲ್ಪ ಮಾಡಿ ಪ್ರಸಾದ ನೀಡಲಾಗುವುದು. ಮಹಾಯಜ್ಞ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಜನರಿಗೆ ಪ್ರತ್ಯೇಕ ಪ್ರಸಾದ ವಿತರಣೆ, ಮಹಾ ಅನ್ನ ಸಂತರ್ಪಣೆ ಆಯೋಜಿಸಲಾಗಿದೆ. ಆಗಸ್ಟ್ ಮೂವತ್ತೊಂದರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಯಜ್ಞದ ಪೂರ್ಣಾಹುತಿ ಮತ್ತು ಒಂದು ಗಂಟೆಗೆ ಮಹಾಮಂಗಳಾರತಿ ನಡೆಯಲಿದೆ. ಬಳಿಕ ಅನ್ನ ಸಂತರ್ಪಣೆ ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶ್ರೀದೇವರ ಕೃಪೆಗೆ ಪಾತ್ರರಾಗುವಂತೆ ದೇವಸ್ಥಾನ ಭಕ್ತರಾದ ಆನಂದು ನಾಯ್ಕ್ ವಿನಂತಿಸಿದ್ದಾರೆ. Canara plus news, Honnavar.